ಮಿಂಚುಗೆ ಎದೆ ನೋವು ಬಂದು ಸುಸ್ತಾಗಿ ಹಾಗೆ ಬೆಳಗಿನ ಜಾವನೇ ಮಲ್ಕೊಂಡಿರ್ತಾಳೆ. ಅಗಸ್ತ್ಯ ಶಾಕ್ ಆಗಿಬಿಡ್ತಾನೆ. ಆಸ್ಪತ್ರೆಗೆ ತಂದು ಅಡ್ಮಿಟ್ ಮಾಡ್ತಾರೆ. ಮಿಂಚುಗೆ ಗ್ಲೂಕೋಸನ್ನು ಏರಿಸಿರ್ತಾರೆ. ಅಗಸ್ತ್ಯ ಹೊರಗಡೆಯಿಂದ ಮಿಂಚನ್ನೇ ನೋಡ್ತಾ ಇರ್ತಾನೆ. ಮಿಂಚು ಅಲ್ಲಿ ಬೆಡ್ ಮೇಲೆ ಮಲಗಿರ್ತಾಳೆ. ಅಗಸ್ತ್ಯನ ಹತ್ರ ಕಾವೇರಿ ಅವರು ಬರ್ತಾರೆ. ಸರ್ ಸರ್ ಏನಾಯ್ತು ಸರ್, ಇದ್ದಕ್ಕಿದ್ದಂಗೆ ಮಿಂಚು ತಲೆ ತಿರುಗಿ ಬಿದ್ದಿದ್ದಾಳೆ ಅಂದರೆ ಏನು ಅರ್ಥ ಸರ್? ನೀವೇನು ಹೆದರ್ಕೋಬೇಡಿ ಸರ್, ಆರಾಮಾಗುತ್ತೆ, ಹುಷಾರಾಗುತ್ತೆ ಮಿಂಚುಗೆ ಅಂತ ಹೇಳ್ತಾ ಇರ್ತಾಳೆ. ಅಗಸ್ತ್ಯ ಎದ್ದು ಕಣ್ಣು ಸನ್ನೆ ಮಾಡ್ತಾನೆ ಭಯದಲ್ಲಿ. ಆಗ ಹಿಂದ್ಗಡೆನೆ ಕುತ್ಕೊಂಡಿರ್ತಾರೆ ನಿತ್ಯ ಮತ್ತು ಲಲಿತಮ್ಮ. ಲಲಿತಮ್ಮ ಕಾವೇರಿ ಹಿಂದ್ಗಡೆ ಬಂದು ನಿಂತ್ಕೊಳ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ, ನಾಳೆಯ ಸಂಚಿಕೆ. ಇವತ್ತಿನ ಸಂಚಿಕೆಯಲ್ಲಿ ಬರ್ತಡೆಯನ್ನು ಮುಗಿಸ್ಕೊಂಡು ಬರ್ತಾರೆ. ಮನೆಗೆ ಬಂದು, ಏ ಮಿಂಚು ಹೋಗಿ ಮನ್ಕೋ ಹೋಗಿ, ಲೇಟ್ ಆಯಿತು ಅಂತ ನಿತ್ಯ ಹೇಳ್ತಾಳೆ. ಯಾಕೆ ಸ್ಕೂಲ್ಗೆ ನಾಳೆಗೆ ಚಕ್ಕರ್ ಹಾಕಬೇಕು ಅಂತ ತಪ್ಪಿಸ್ಬೇಕು ಅಂತ ಏನಾದರೂ ಡ್ರಾಮಾ ಮಾಡ್ತೀಯಾ ಅಂತ ಹೇಳ್ತಾರೆ ನಿತ್ಯ. ಅತ್ತೆ ನನಗೆ ನಿದ್ದೆ ಬರ್ತಾ ಇದೆ, ಹೋಗಿ ಹಾಸೋಗು ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಅಷ್ಟೊತ್ತಿಗೆ ಕಾಲ್ ಬರುತ್ತೆ. ಅಗಸ್ತ್ಯ ಅವ್ರ ಅಮ್ಮನ ಜೊತೆ ನಿಂತ್ಕೊಂಡಿರ್ತಾನೆ. ಅಲ್ಲಿ ಟೇಬಲ್ ಮೇಲೆ ಮೊಬೈಲನ್ನು ಇಟ್ಟಿರ್ತಾನೆ. ಮಿಂಚು ನೋಡ್ಬಿಡ್ತಾಳೆ. ಅಮ್ಮ ಅಂತ ಕಾಲ್ ಬಂದಿರೋದನ್ನು ನೋಡ್ತಾಳೆ. ಏನಪ್ಪ ಇದು, ಲಲಿತಮ್ಮ ಇಲ್ಲೇ ಇದ್ದಾಳೆ, ಯಾರು ಕಾಲ್ ಮಾಡಿರೋದು ಅಂತ ಕೇಳ್ತಾರೆ. ಅದ ದುಬೈಯಲ್ಲಿದ್ದಾಗ ನಾನು ಅಲ್ಲಿ ಪಕ್ಕದ ಮನೆಯವ್ರನ್ನ ಅಮ್ಮ ಅಂತ ಕರೀತಿದ್ದೆ, ನಾ ಆಮೇಲೆ ಮಾತಾಡ್ಕೊಳ್ತೀನಿ, ನೀವು ಹೋಗಿ ಮನ್ಕೋ ಅಂತ ಹೇಳ್ತಾರೆ. ಬೆಳಗಿನ ಜಾವ ಕಾವೇರಿಯವರು ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇರ್ತಾರೆ. ಕನ್ನಡಿ ಮುಂದೆ ನಿಂತ್ಕೊಂಡಿರ್ತಾರೆ. ಅಗಸ್ತ್ಯನ ಬಗ್ಗೆ ಕನಸು ಕಾಣ್ತಾ ಇರ್ತಾರೆ. ಅಷ್ಟೊತ್ತಿಗೆ ಚೇರ್ಮನ್ ಬಂದು ಬಾಗಿಲು ಬಡಿತಾ ಇರ್ತಾನೆ. ಕಾವೇರಿಯವರು ಅಗಸ್ತ್ಯ ಬಂದ ಅಂತ ಹೇಳಿ ತಾಳಿ ಸರ ಹೊರಗಡೆನೇ ಇರುತ್ತೆ, ಮಾತಾಡೋಕೊಂಡು ಹೋಗೋಣ ಅಂತ ಅಗಸ್ತ್ಯವನ್ನೇ ಬಂದಿದ್ದಾನೆ ಅಂತ ಬಾಗಿಲು ತೆಗಿತಾರೆ. ಚೇರ್ಮನ್ ಅವರು ಬಂದಿರ್ತಾರೆ. ತಾಳಿ ಸರ ಹೊರಗಡೆ ಇದ್ದಿದ್ದು ಚೇರ್ಮನ್ ಅವರು ಅಬ್ಸರ್ವ್ ಮಾಡ್ತಾರೆ. ಈಗ ಚೇರ್ಮನ್ ಅವರು, ನೋಡಮ್ಮ ಟೀಚರವ್ವ, ನಮಗೆ ನೀವು ಇಲ್ಲಿಗೆ ಬಂದಿರೋದು ಈ ಊರಿಗೆ ಹೆಮ್ಮೆ ತರೋಂಥದ್ದು, ನಿಮ್ಮಂಥ ಟೀಚರು ಇರಬೇಕು ಪ್ರತಿ ಊರಿಗೂ ಅಂತ ಹೇಳ್ತಾ ಇರ್ತಾರೆ. ನಂತರ ಬಾಳೆಗೊನೆ, ಕಲ್ಲಂಗಡಿ ಹಣ್ಣು, ಸಿಂಯಾಳ ಇದನ್ನೆಲ್ಲ ಚೇರ್ಮನ್ ಅವರು ಕಾರ್ ಡಿಕ್ಕಿಯಿಂದ ತೆಗೆದುಕೊಂಡು ಬಂದು ಹುಡುಗರಿಗೆ ಇಡೋದಕ್ಕೆ ಹೇಳ್ತಾರೆ. ಎಲ್ಲವನ್ನೂ ಇಟ್ಟು ಹೋಗ್ತಾರೆ. ತಾಳಿ ಸರ ಹೊರಗಡೆನೇ ಇರುತ್ತೆ. ಕಾವೇರಿಯವರಿಗೆ ಆ ಕಲ್ಪನೆಯೇ ಇರಲ್ಲ. ಇಲ್ಲಿ ಹೊರಗಡೆ ಹೋಗಿ ರೋಡ್ ಮೇಲೆ ಗಾಡಿ ನಿಲ್ಲಿಸಿ ಮಾತಾಡ್ತಾ ಇರ್ತಾರೆ. ಚೇರ್ಮನ್ ಅವರ ಹುಡುಗರು ಕೇಳ್ತಾರೆ, ನೀವು ಆ ಟೀಚರ್ ಅವನ ಹತ್ರ ಆ ರೀತಿ ಬೇಡ್ಕೊಂಡು ಮಾತಾಡೋದು ನನಗೇನೋ ಸರಿ ಕಾಣಲಿಲ್ಲ ಯಜಮಾನ್ರೆ ಅಂತ ಹೇಳ್ತಾನೆ. ಅಯ್ಯೋ ನಿನಗೆ ಸ್ವಲ್ಪನೂ ಬುದ್ಧಿನೇ ಇಲ್ಲ ಅಂತ ಬಡ್ಡಿ ಅಂತ ಬೈತಾರೆ ಆ ಹುಡುಗನಿಗೆ. ನಿಮಗೆ ಗೊತ್ತಿಲ್ಲ, ಅವರಿಗೆ ಕೋಪದಿಂದ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಲ್ಲ. ನಾನು ಅಬ್ಸರ್ವ್ ಮಾಡಿದೆ, ಅವ್ರ ಕುತ್ತಿಗೆಯಲ್ಲಿ ತಾಳಿ ಮತ್ತು ಕುಂಕುಮ ಇತ್ತು. ಏಯ್ ಗಾಡಿ ಹಿಂತಾಗಿರ್ಲ ಅಂತ ಹೇಳಿ ಮತ್ತೆ ಕಾವೇರಿ ಮನೆಗೆ ಬರ್ತಾರೆ. ಬಂದು ಏನು ಹೇಳಬೇಕಾಗಿತ್ತು ಚೇರ್ಮನ್ರೇ ಅಂತ ಹೇಳ್ತಾರೆ. ನಾನು ಆ ಫ್ರೆಶ್ ಆಗಿ ತರಿಸಿರೋದು ಹಣ್ಣು ನೀನು ತಿಂದ ಇಲ್ಲ ಅಂತ ಕೇಳೋದಕ್ಕೆ ಬಂದೆ ಅಂತ ಕಾವೇರಿಗೆ ಚೇರ್ಮನ್ ಅವರು ಹೇಳ್ತಾರೆ.
ಅಷ್ಟೇ, ಮತ್ತೇನಾದರೂ ಉಂಟಾ ಅಂತ ಕಾವೇರಿ ಅವರು ಕೇಳ್ತಾರೆ. ಇಲ್ಲ ಅಷ್ಟೇ ಅಂತ ಹೇಳ್ತಾರೆ. ನಂತರ ಒಳಗಡೆ ಹೋಗಿ ಅಯ್ಯೋ ಏನು ಇವರಿಗೆ ಏನೋ ಸಂಶಯ ಬಂದಿದೆ ಅಂತ ಕಾವೇರಿ ಅವರು ಅಂದ್ಕೊಳ್ತಾ ಇರ್ತಾರೆ. ಲಲಿತಮ್ಮ ಅವರು ಮಿಂಚುನ ಎಬ್ಬಿಸ್ತಾ ಇರ್ತಾರೆ. ಮಿಂಚು ಎದ್ದೇಳಲ್ಲ, ಎದ್ದೇನು ಬಂದು ಅಲ್ಲೇ ಮಲ್ಕೊಂಡಿರ್ತಾಳೆ ಹಾಸಿಗೆ ಮೇಲೆ. ನಿತ್ಯ, ಅರ್ಜುನ್ ಬನ್ನಿ ಬೇಗ ಬನ್ನಿ ಬೇಗ ಅಂತ ಲಲಿತಮ್ಮ ಅವರು ಕರೀತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಕಾವೇರಿಗೆ ಚೇರ್ಮನ್ ಅವರು ಗಂಡು ನೋಡ್ತೀನಿ ಅಂತ ಹೇಳಿರ್ತಾರೆ. ಅವರಿಗೆ ಶಾಕ್.